ಕವಿತಿ, ಲೇ ಕವಿತಾ, ಅಯ್ಯಯ್ಯ, ಇದೆಂತ ಮಕ್ಕೊಂಡೈತೆ ಹುಡುಗಿ, ಇದೆಂತ ನಿದ್ದೆ ಬಡಿಕಿದ್ದಿತ್ತ. ಯಕ್ಕ, ಬೇ ಯಕ್ಕ. ಯಾಕ ಲಕ್ಷ್ಮಿ ಹಂಗೆ ಕರೆಗತ್ತಿ, ಏನಾತ? ಅಲ್ಲ, ಅಲ್ಲಿ ಚಾಪಿ ಹಾಸಿ ಅತ್ತಿಯರ್ನ ಕುಂದ್ರಿಸ್ ಬಂದಿದ್ನಲ್ಲ. ಇಲ್ಲ ಇಲ್ಲ, ಯಾರ ಕರ್ಕೊಂಬಂದಕ್ಕಿನ್ ಕೊನೆಗೆ ಹಾಕಿರನ? ಅಯ್ಯ ಅಯ್ಯ, ಆಕಿನ್ ಯಾರು ಒಳಗೆ ಕರ್ಕೊಂಬರ್ತಾರ ಯವ್ವ? ಒಳಗೆ ಕರ್ಕೊಂಬಂದ್ವಿ ಅಂದ್ರೆ ಒಂದಿಟ್ಟು ನೆಮ್ಮದಿಯಾಗಿ ಕುಂದ್ರಕ್ ಬಿಡದಲ್ಲ, ನಿಂದ್ರಕ್ ಬಿಡದಲ್ಲ. ಆ ಹುಡುಗಿ ಈಗ ಮಕ್ಕೊಂಡಿತ್ತು, ನಾನ ಹಿಂದಗಡ್ಸಿ ಎದ್ಮ್ಯಾಗ ನಾನು ಆಕೆ ಕರ್ಕೊಂಬಂದ್ರಾತ, ನೀ ರೊಟ್ಟಿ ಮಾಡಕತ್ತಿ ಅಂತ ಸುಮ್ಮನೆ ಅಂದ್ಯಾನ. ಯಾಕ ಅಲ್ಲಿಲ್ಲನ? ಆಟಾಡಕ್ ಬರಲ್ಲ ಅಂತಂದು ಏಟಕ್ಕೊಂದು ನಾಟಕ ಮಾಡ್ತಾಳ. ಈಗ ಎತ್ತಿ ಎಲ್ಲಿ ಹುಡುಗಿದ್ದಾಳೆ? ಆ ಹಿಂದೆ ನೋಡಿದೆ ಹಿತ್ತಲ್ದಾಗ ಕಾಲ್ ಮಡಕೆ ಹೋಗ್ಯಾಳನ. ನೋಡ್ ಬನ್ನಿ ಅಕ್ಕ, ಎಲ್ಲೂ ಇಲ್ಲ. ಅಡಿಗೆ ಮನ್ಯಾಗ ನೋಡಿನಿ, ಈಕಿ ಕೋಣ್ಯಾಗ ನೋಡಿನಿ, ಮತ್ತ ಅಲ್ಲಿನೂ ಹಿತ್ತಲ್ದಾಗ ನೋಡ್ ಬಂದಿನಿ, ಎಲ್ಲೆಲ್ಲೆಲ್ಲೂ ಇಲ್ಲ. ಮತ್ತೆಲ್ಲರ ಆಟಾಡ್ಕೊಂತ ಏನ್ರ ಬಿಸ್ಲಿಗೆ ಅಂತಂದು ಹೋಗಿ ಮುಂದೆ ಎಲ್ಲರ ಯಾರ ಮನೆ ಮುಂದೆ ಕುಂತಾಳನ ಅಂತಂದು ಇಡೀ ಓಣಿನೂ ಒಂದು ಸುತ್ತ ಹಾಕಿ ಬಂದಿನಿ, ಎಲ್ಲೂ ಇಲ್ಲ. ಯವ್ವ, ಆಕೆ ಸಣ್ಣ ಹುಡುಗ ಏನ್ ಬೇ ಅಮ್ಮ, ಎದಕ್ಕೆ ಹಂಗ ಮಾಡಾಕತ್ತಿ? ಒಂದಿಟ್ಟು ನೆಮ್ಮದಿ ಮಕ್ಕೊಳಕ್ಕೂ ಬಿಡೋದಿಲ್ಲಲ್ಲ. ಯವ್ವ, ನಿಮ್ಮಪ್ಪ ಬರೋ ಹೊತ್ತಾಗೈತಿ, ಸಂಜಾತು, ಎದ್ದಳ ಮ್ಯಾಕ ಹೇಳ್ತೀನಿ ಸಾಕು. ಕಸಗಿ ಸಂದ ದೀಪ ಗೀಪ ಹಚ್ಚುವಂತೆ ಅಂತ. ಅದೇನದು ದರಿದ್ರ? ಹಾ, ಮೂರು ಸಂಜೆ ಕಾಲ್ಚಿಗೆ ಮಕ್ಕೊಳದ ಎದ್ದೇಳ್ತಿ ಏನಂತ ತಗೊಳ್ಳಿ ಒಂದು ಒಡ್ಗಟ್ಟಿಗಿನ. ಯವ್ವ, ಯಾಕೆ ಬ್ಯಾಂಗ್ ಮಾಡ್ತೀರಿ? ಅಮ್ಮ ಆರಾಮಾಗಿ ಹೊರಗೆ ನೀನಕಿನ್ನ ಬಿಸ್ಲಾಗ ಕುಂದ್ರಿಸಿ ಅನ್ನೋದಕ್ಕ ನಾ ಒಂದೆರಡು ತಣ್ಣಗ ಮನ್ಯಾಗ ಮಕ್ಕೊಂಡಿದ್ ನಾನು. ಏನು ಈಗ ನೋಡಿದ್ರೆ ಹಾಕಿಲ್ಲ ಅಂತ ನನ್ನ ಒದ್ರಾಡಿದ್ರ ನೀನ್ ಓದಿಲ್ಲಕ್ಕಿನ್ ಕುಂದ್ರಿಸ್ ಬಂದಿದ್ದು, ಹೋಗ್ ನೀನ ನೋಡು, ನನಗೊಳ್ಳೆ ಹಚ್ಚಿ ಎತ್ತಾಗ. ಹ್ಞೂನವ, ನಾನು ಸಣ್ಣ ಹುಡುಗಿ ನೋಡು, ಚಿಟಿಗ್ಗೆ ಮುಟ್ಟಿಗೆ ಸಣ್ಣ ಹುಡುಗಿ ಹೆಂಗ ನಾನು ಬಜ್ಜ ಬಜಾರ ಬಜ್ಜ ಬಜಾರ ಓಣಿ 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 ಅಡ್ಡಾಡ್ತೀನಿ ನಿಮ್ಮ ಅಮ್ಮನ ಹುಡ್ಕೊಂಡು. ಎದ್ ನಡಿತೀನಿ ತಗೊಳ್ಳೆ ಒಂದು ಏನಾರ ಚಪ್ ಕಿಪ್ಲಿನ ನಡಿ ಅಂದ್ರಲ್ಲನ. ಏ ಬಿಡ, ಹೆಂಗೆ ಬೈತಿದಿ? ಅದು ಹುಡುಗಿ ಪಾಪ ಸಾಲಿ ಇತ್ತು, ಇವತ್ತು ಮಧ್ಯಾಹ್ನ ಲಘು ಬಂದೈತೆ ಅಂತ ಒಂದಿಟ್ಟು ಅಡ್ಡಾಗೈತಿ. ಏನು ಎಂತ ಪೈ ಮಾಡ್ತಿದಿ? ಆ ಹುಡುಗಿ ಏನು ಹಾಗ ನಿನ್ನ ಕೈಯಾಗ ಹಾಗ ಕುಡಿಬೇಕನ ತಕ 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 ತಕ. ಹ್ಞೂ ದೊಡ್ಡವ, ನೋಡು, ನೆಮ್ಮದಿಯಾಗ ಒಂದು 2 ನಿಮಿಷನೂ ಇರಬಾರ್ದು ನಾನು. ಅದಕ್ಕೆ ನಮ್ಮ ಅವ್ಗನ ಸಿಟ್ಟು ಬಂದ್ಬಿಡ್ತೈತೆ ಮೊದ್ಲು ನಮ್ಮ ಅಮ್ಮನ್ಕಿನ. ನೋಡ, ನಿಮ್ಮಪ್ಪ ಬರ್ತಾನ, ಬೆಶಗ ಬೈಸಂತಿ ಓಸ್ರು ಎಲ್ಲು ಅವ್ರವ್ ಇಲ್ಲ ಅಂದ್ರ ಅವ್ರವ್ ಬಡಿ ಒಳಕ ಹೊಡಿ ಒಳಕ ಅವ್ರವ್ವ ಕಣ್ ಮುಂದಿರ್ಬೇಕು. ಏನು ಬೇಕಾರ ಕೂಳಿಗೆ ನೀರ್ಗೇಡ್ ಮಾಡೋ ಒಳಕ, ಆದ್ರೂ ಅವ್ರವ್ ಕಣ್ ಮುಂದಿರ್ಬೇಕು ಬರತ್ಲಿಗೆನ. ನನ್ನ ನಿನ್ನ ನಿನ್ನ ತಮ್ಮನ್ನ ಯಾರನ್ನೂ ಕೇಳೋದಿಲ್ಲ. ಅವ ಎಲ್ಲೋಗ್ಯಾನವ ಬಂದವ ಸಿಂಗ್ಲಿಕ್ಕ. ಆ ಒಂದ್ ಈಟ್ರ ಐತನ್ ನೋಡ, ಅವಂಗ ಆಡಕ್ ಹೋದವ ತಿರ್ಗದೇ ಇಲ್ಲ ಅವನವನವ. ಇವರು ಗಣಮಗ ಆಡ್ಲಿ ಬೆಳೀಲಿ ಅಂತ ಬಿಟ್ಬಿಟ್ರ ಇಂಥ ಪರಿ ಹದಿಗೆಟ್ಟು ಹೈದ್ರಾಬಾದಾಗೇನವ. ಮಾಡ್ತೀನಿ ಅವಂಗ, ಬರ್ಲಿ ಅವ ಮನಿಗೆ ಇವತ್ತು ಐತ ಅವಂಗ. ಇವತ್ತು ಇವತ್ತು ಇಲ್ಲಡಿಲ್ಲ ಅವಂಗ ಚುಚ್ಚಿಗ ಕಾಸಿ ಕಾಲಿಗೆ ಬರಿ ಹಾಕ್ಲಿಲ್ಲ ಅಂದ್ರೆ ನಾನು ಅವ್ರವನ ಅಲ್ಲ ನೋಡ್ತಿರ್ಲಿ. ನೀನು ಹೋಬಾ ನೋಡ್ಕೊಂಬರ್ಬಾ ನಿಮ್ಮ ಮೇಲುಗಳ.
ಏ ಏನಾತ? ಏ ಇನ್ನ ಯಾಕೆ ಮಂಚದ ಮೇಲೆ ಮಕ್ಕೊಂಡು ಎದ್ದೇಳ್ತಿ ಏನಂತೀಯ?
ಅಪ್ಪ, ಎಲ್ಲಿ ಮಕ್ಕೊಂಡಿನಿ? ಕುಂತಿನ ಮಂಚದ ಮೇಲೆ. ತಂಡ ಐತಂತಂದು ಒಂದಿಟ್ಟು ಗುಬ್ರಿಕೆನ್ ಮಕ್ಕಳಂಗೂ ಇಲ್ಲ ನಮ್ಮ ಮನ್ಯಾಗ.
ಅವ್ವ ಚಾ ಕುಡ್ದ್ಲನ? ಏನ್ ಮಾಡಕತ್ತಾಳ? ಮಕ್ಕೊಂಡಳನ? ಅಲ್ಲ, ಹೊರಗೆ ಅಂಗಳದಾಗ ಚಾಪಿ ಅಲ್ಲೇ ಬಿಟ್ಟಿ ಅಲ್ಲ, ಅದನ್ನ ಹೋ ತೊಗೊಂಬೋಗು. ಯಾರು ಸುತ್ಕೊಂಡು ಹೋಗ್ಯಾರ? ಮೊದ್ಲ ನಮ್ಮ ಊರಾಗ ಏನು ಬಿಡ್ತಾರ, ಏನು ಸಿಗುತ್ತ ಕಳ್ತನ ಮಾಡ್ಕೊಂಡು ಕಳು ಮಾಡ್ಕೊಂಡು ಓಡಾಡಕಂತ ನೋಡ್ತಾರ. ಅದನ್ನೇ ಕಲ್ಲೇ ಬಿಟ್ಟು ಬಂದಿದ್ದಿ. ಅವ್ನು ಕರ್ಕೊಂಬಂದು ಒಳಗ ಮಲಗಿಸಿದ ಕೂಡಲೇನ ಚಾಪಿ ಸುತ್ಕೊಂಬಂದು ಹಿಡಿದು ಕಲಿದಿ. ಏ ನಿಮ್ಮ ಅಪ್ಪನ ಮನೆಗೆ ಇದೆ ತಂದಿರ ನೀ ಇಬ್ರು ಅಕ್ಕ ತಂಗಿ ರೊಕ್ಕನ? ಆ
ಅದು ಏನಾತಂದ್ರ, ಮಾಡ್ರಿ ಲಘು ಲಘು ಅತ್ತಿಯರ ಜಳಕ ಅಂದ್ರ ಒಟ್ಟ ಮಾಡಲಿಲ್ಲ. ಈಗ 2:30 3ಕ್ಕ ಜಳಕ ಮಾಡಿಸಿದ್ದೆ. ಬಿಸ್ಲಿಗೆ ಕುಂದಿರ್ತೀನಿ, ತಂಡ ಹತ್ತೈತಂತ ಒದಾಡಕತ್ತಿದ್ಲ. ಅದಕ್ಕೆ ಹೊರಗೆ ಕುಂದಿರ್ಸಿ ಬಂದಿದ್ದೀನಿ. ನೋಡಿದ್ರೆ ಇಲ್ಲ ಇಲ್ಲ, ಒಳಗೂ ಇಲ್ಲ, ಏನೂ ಇಲ್ಲ. ಅಲ್ಲೆಲ್ಲರ ನೀವು ದಾರ್ಯಾಗ ಬಂದ್ರಲ್ಲ, ಅಲ್ಲಿ ಯಾರ ಮನೆ ಮುಂದೆ ಕುಂತಿದ್ಲನ?
ಏನು ಬೊಗಳಕತ್ತಿ ಲಕ್ಷ್ಮಿ ನೀನ?
ಅಲ್ರಿ, ಮತ್ತೆ ಒಂದತ್ರ ಸುಮ್ಮ ಕುಂದ್ರದಿಲ್ಲ ನಿಮ್ಮವ್ವ.
ಇಲ್ಲಡ, ಇಬ್ಬರಿಗೂ ಅಕ್ಕ ತಂಗಿಗೂ ಒಂದು ಮಸಡಿಗೆ ಬಿಗತಾ ಬಿಗದ್ನಿ ಅಂದ್ರೆ ಮತ್ತೆ ನಿಚ್ಚಳಕ್ಕಿರಿ. ಯಾಕ ಭಾಳ ದಿನ ಆಗ್ಯಾವಲ್ಲ ಇಬ್ಬರಿಗೂ ಅಕ್ಕ ತಂಗಿಗೆ ಬಿದ್ದಿಲ್ಲಲ್ಲ, ಅದಕ್ಕೆ ಮಾಡ್ತೀರೇನ? ಎಲಿ ಬಾರ್ಕೋಲ್.
ನೀನು ಎಲ್ಲಿ ಬಾರ್ಕೋಲ್ ಅಂದ್ಕೊಳ್ಳೇನ ಹೆದರಿ ಮೂಲಿ ಸೇರ್ಕೊಳಕ ವಯಸ್ಸು ಮುಗ್ದೋಗೈತ್ ನಮ್ದು. ಶಾಣೆ ಅದಿ ನಡಿ, ತಿರುಗಿ ಮೊಮ್ಮಗನ ಕಂಡಿದಿ ಅತ್ತಿ ಮಾಡ್ಬೇಡ. ಎಲ್ಲಗೌ ನಿಮ್ಮವ್ವ ತಿರುಕ್ಕೆಂತ ಬೀದಿ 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 ಬೀದಿ. ಈಗ ಒಂದಿಟ್ಟು ಕಾಲ್ ಮಾಡಿ ಎದ್ದು ಹೋಗಿ ಅಂದ್ರ ಇಲ್ಲ, ನನಗೆ ಇಲ್ಲೇ ತಗೊಂಬರಿ, ಇಲ್ಲೇ ಉಚ್ಚಿ ಹೋಯ್ತಿ ನಮ್ಮ ಮನ್ಯಾಗ ಅಂತಾಳ ಹಾಸ್ಗ್ಯಾಗ. ಈಗ ಕಾಲ್ ಬಂದ್ಬಿಟ್ಟ ಈಗ ಓಡಿಗಳೀಗ ಎಲ್ಲಿ ಹುಡುಗ ಹೋಗಿ ಹುಡ್ಕೆಂಬ. ನಮಗ್ ಬೈಯಕಿನ ಮೊದ್ಲ ನಿಮ್ಮವ್ವ ಎಲ್ಲದ ನೋಡ್ಕೆಂಬ, ಆಮೇಲೆ ಬೈವಂತೆ ಅಂತ. ಆಕೆ ಅಂತೂ ಸುಮ್ಮನೆ ಇರ್ತಾಳ ಲಕ್ಷ್ಮಿ ಅಂತಂದು ಹಾರಾಡ್ಬೇಡ.
ಯವ್ವ ಯವ್ವ, ಲೇ ಪದ್ಮಿ, ಮತ್ತು ಮೈಯೊಳ ಹೊಡ್ಸಂತೀಯ ನೀನು? ಏನು ತುಟಿಗೆ ತುಟಿ ಹತ್ತುವಲ್ದು, ಒಂದೀಟು ನಿಂದ್ರಲಾರ್ದ ಮಾತಾಡ್ತೀಯಲ್ಲ, ಯಾಕ ಯಾಕ ಏನು ಮಾಡ್ಯಾಳ ನಿನಗೆ? ಏನು ಪಾಲ್ ಬಿಡ್ಯಾಳ ಮವ್ವ? ಆ
ದಿನಾ ಪಾಲ ಬೇಡದು ಏನು ಒಂದ ಎರಡ ನಿಮ್ಮವ್ವ ಅನ್ಯಾಯ ಮಾಡಿರೋದು ಮೊಮ್ಮಕ್ಕಳಿಂದ ಹಿಡಿದು ಸೊಸ್ತ್ಯಾರ್ವರೆಗೂ ಯಾರನ್ನಾರ ಉಳ್ಸ್ಯಾಳ? ಆ ಈಗೂನು ಏನು ಬಿಟ್ಟಿಲ್ಲ. ಏನು ಕೈ ಕಾಲು ಬಿದ್ದು ಹೋದ್ರೂ ನಿಮ್ಮವ್ವ ಚಾಡ ಹೇಳೋದ್ ಬಿಟ್ಟಿಲ್ಲ. ಯಾರ ಮನೆ ಮುಂದೆ ಕುತ್ಕೊಂಡು ಯಾರ್ಯಾರಿಗೆ ಹಚ್ಚಿ ಏನೇನು ಹಚ್ಚಿ ಹೇಳಕತ್ತಾಳನ ಯಾರಿಗ್ ಗೊತ್ತು? ಆ ದೇವ್ರನ್ನ ಬಲ್ಲ. ಏನ್ ತುಸು ನೀರ ಮುಳುಗಕತ್ ಮರಿಯ ನಿಮ್ಮವ್ವ? ಹೋಗಿ ಹುಡ್ಕೆಂಬ. ನಮ್ಮ ಮೇಲೆ ಹಾರಾಡಿದ್ರ ಕುಂದ್ರು ಅಂತ ಹೇಳಿ ಕುಂದ್ರಸಿವಿ, ಕುಂದ್ರಬೇಕು ಒಂದ್ ಹತ್ರ ಮುದುಕಿಗಳಿಲ್ಲ. ಅಯ್ಯ ಬಾರ ಲಕ್ಷ್ಮಿ, ಬೇಕಾದ ಹುಡ್ಕೊಂಬರ್ತಾನೆ. ನಿಂತಂಗೆಲ್ಲ ಬಾರಿ ಅತ್ತಿತ್ತಂದ. ಹಾ ಒಂಟಿಗೆ ಇಟ್ಕೊಂಡ ಚಾಂಚ ಬಾ. ಯಾಕ ಸುಮ್ನಿರ ಹೋಗ್ಲಿ, ತಂಡನ್ ಶುರು ಆಗತ್ತಿನ ಎಲ್ಲೋಗಳ ಏನ ಸ್ವೆಟರ್ ಪಟ್ರ್ ಏನು ಹಾಕೊಂಡಿಲ್ಲ, ಉಣ್ಣಿ ಅಂಗಿನೂ ಹಾಕೊಂಡಿಲ್ಲ, ತಲೆಗೂನು ಕಟ್ಕೊಂಡಿಲ್ಲ. ಈ ಮತ್ತಿಲ್ಲಡಿ ಇಲ್ಲಿ ಮತ್ತೆ ನಾವು ಎಲ್ಲ ಚಾಕ್ರಿ ಮಾಡೋದು. ಒಂದಿಟ್ಟು ಸುಮ್ಮಿರು, ನಾವು ನೋಡ್ಕೊಂಡ್ ಬರ್ತೀವಿ. ನೀವು ಹೋಗಿ ಒಂದಿಟ್ಟು ಚಾಕಿಡು, ಬರ್ತೀನ ಪಟ್ಟನ. ಒಲೆಂದು ಬುದ್ಧಿ ತೆಗೆದಿಡವ, ರೊಟ್ಟಿ ಪಟ್ಟಿ ಮಾಡಿವಲ್ಲ ಎಲ್ಲ ಒಲಿ ತುಂಬ್ಕೊಂಡೈತಿ, ಒಲೆಂದು ಬುದ್ಧಿ ತೆಗಿ ಹೋಗು. ಹಾಂ ಹಾಂ ತೆಗಿತೀನಿ ನಾಳೆ. ಬರ್ತಾಳ ಬಾರಲೇ, ಏನು ಸಣ್ಣ ಹುಡುಗಿನ ಏನು ಊರು ನೋಡಿಲ್ಲ. ಕವಿತಾ ಬಾ, ಅವರಿಬ್ರು ಗಂಡ ಅಂತ ಹುಡ್ಕೋಲ್ರಕ್ಕ, ನಾ ಇಬ್ರು ಚಾಕಿಡ ಬಾರವ, ಒಳಗ್ ಬಾ, ಎದ್ದು ಬಾ. ಏ ದೊಡವ ಬ್ಯಾಡ್ ಬಿಡು, ನಾನು ಹೊಕ್ಕಿನ ಜಗಡ ಓಣ ಹುಡುಕ್ತೀನಿ, ಹೋಗಿ ಈರಣ್ಣಗೂ ಹೇಳ್ತೀನಿ. ಆಮೇಲೆ ಅಪ್ಪ ಎಲ್ಲಾರ್ಗು ಬೈತಾನ, ನೆಮ್ಮದಿಲ್ಲಾರ್ದಂಗೆ ಮನ್ಯಾಗ ಎಲ್ಲಾರ ಹತ್ರ ಬೈಸಬೇಕಾಗತ್ತ. ಬ್ಯಾಡ್ ತಗೋ, ನೀವು ಹೋಗು ಚಾಕಿಡು, ಒಲಿ ಬಳದು ನನ್ನ ಅಮ್ಮ ಒಂದು ಓಣ್ಯಾಗ ನಾ ಹೋಗ್ತೀನಿ, ಒಂದು ಓಣ್ಯಾಗ ಅವು ಹೋಗ್ಲಿ, ಒಂದು ಓಣ್ಯಾಗ ಅಪ್ಪ ಹೋಗ್ಲಿ, ಇನ್ನೊಂದು ಓಣ್ಯಾಗ ಈರಣ್ಣ ಹೊಕ್ಕನ್ ತಗೋ.
ಹ್ಞೂ ಸಾಕು, ಬರ್ರಿ ಬರ್ರಿ. ಏನು ಒಟ್ಟು ಎಲ್ಲದಕ್ಕನ ಆಕಿಗಂತ ಪರಿ ನೋವಾಗಿ ತಾನ ಬಿದ್ದಾಳ, ಆದ್ರೂ ಬಿಡಬಾಡ್ರಿ.
ಯವ್ವ ನೀ ಸರಿ, ನಾನು ನೋಡ್ಕೊಂಡ್ ಬರ್ತೀನಿ, ಚಾಕಿಡ್ರಿ. ನೀನೇನು ಬರೋದು ಬೇಡ ತಗೋ, ನಾನು ಹುಡ್ಕೊಂಡ್ ಬರ್ತೀನಿ.
ಪದ್ಮ, ಬರ್ತಾ ಬರ್ತಾ ಯಾಕ ನಿನ್ನ ಬಾಯಿ ಭಾಳ ಹುಟ್ಟಾಕತ್ತತೆ, ಭಾಳ ವಜ್ಜಾಗತ್ತ. ಏನು ಆರಾಮಿಲ್ಲಾರ್ದಕ್ಕಿ ನಮ್ಮ ಆಕಿ, ಚಂದಾಗ ನೋಡ್ಕೊಡೋದು ಕಲೀರಿ. ಏನು ಹಿಂದೆ ಬಾಳ್ದಷ್ಟೇನು ಮುಂದೆ ಬಾಳೋದಿಲ್ಲ ಆಕಿ, ಅರ್ಥ ಮಾಡ್ಕೋರಿ ಇಬ್ರು. ಇದನ್ನ ಮುಂದುವರ್ಸಿದ್ರೆ ಅಂದ್ರೆ ಕರೆನ ಬಗೆಹರೋದಿಲ್ಲ. ನಾನು ಏನಂತ ತೋರಿಸ್ಬೇಕಾಗತ್ತ? ನಿಮ್ಮ ಮಕ್ಕಳನ್ನ ಹೆಂಗ್ ಜೋಪಾನ ಮಾಡ್ತೀರಿ ಹಂಗ ನಮ್ಮ ಅವನು ಜೋಪಾನ ಮಾಡ್ರಿ, ಆಕಿ ಕೂಸಿದ್ದಂಗ.
ಇದೇನು ಬಂಡ್ ಬಂತ ಯಾಕ? ಏನ ಬೇಕಂತಾನೆ ಏನ ಮಕ್ಕಳ ಮನಿಗೆ ಹೋದ್ಲ ಏನ ನೋಡಕ್ ಬರ್ಲಿಲ್ಲ ಅಂತಂದು? ಅಲ್ಲ ಲಕ್ಷ್ಮಿ, ಹೆಂಗ ನೀನ ಹೆಂಗ ಲೆಕ್ಕ ಹಾಕ್ತಿ? ಆ ಯೋಚನೆ ಹೆಂಗ್ ಮಾಡ್ತೀನಿ? ಇಲ್ಲಿಂದ ಕ್ವಾಣೆಗಿಂದ ಹಿತ್ಲಕ್ ಹೋಗು ಅಂದ್ರ ಎಂತ ಪರಿ ಮಾತಾಡ್ತಾಳ. ಆ ನನಗೆ ಹೋಗಕ್ಕಾಗಲ್ಲ, ನನ್ನ ಕೈ ಬಿದ್ದಾವ್ ಕಾಲ್ ಬಿದ್ದಾವ್ ಅಂತ ಎಷ್ಟು ನಾಟಕ ಮಾಡ್ತಾಳ. ಇದ್ದಲ್ಲಿಗೆ ಎಲ್ಲಾನು ಮಾಡ್ತೀವಿ ನಾವು. ಈಗ ಬಸ್ ಹತ್ತಿ ಹೆಣ್ಮಕ್ಳ ಮನೆಗೆ ಹೋಗ್ಯಾಳ ಅಂತೀನಿ ನೀನು. ಏನಿಲ್ಲ, ಇಲ್ಲೇ ಯಾರ್ದಾರ ಮನೆ ಮುಂದೆ ಕುತ್ಕೊಂಡು ನಮ್ದು ಅಡ್ಗೆಂತಿರ್ತಾರ. ಯಾಕೆ ಇಲ್ಲೇ ಮುಂದೆ ಕುತ್ಕೊಂಡು ಯಾರ ಬರೋ ಹೋಗಾರನ್ ಕರ್ ಕರ್ ನಿಂದ್ರಿಸಿ ಮಾತಾಡ್ತಿದ್ಲು ಕಾಣ್ತೈತಿ. ಇವತ್ತು ಯಾರು ಬಂದಿಲ್ಲ ಕಾಣತ್ತ, ಅದಕ್ಕೆ ಎದ್ದು ಹೋಗ್ಯಾಳ. ಏನಾಗಲ್ತೋ ಕೈ ತುಗ್ಯಾಳಲ್ಲ, ಮತ್ತೆ ನೀ ಹೊಕ್ಕಿದಿ ಬಾಬಾ.
ಬಂದೇನವ? ಸಿಕ್ಲಾ ನಿಮ್ಮಮ್ಮ? ಎಲ್ಲಿ ಕುಂತಾಳ?
ಯಪ್ಪ, ಎಲ್ಲ ಓಡಾಡಿ ನೋಡ್ಕೊಂಡ್ ಬಂದೆ, ಅಮ್ಮ ಎಲ್ಲೂ ಇಲ್ಲ. ಎಲ್ರನ್ನೂ ಕೇಳಿದೆ, ನಾವು ನೋಡಿಲ್ಲ ನಾವು ನೋಡಿಲ್ಲ ಅನ್ನಕತ್ತಾರ, ಸಿಗಲಿಲ್ಲ.
ಲಕ್ಷ್ಮಿ, ಪದ್ಮಿ.
ಯಾಕ್ರಿ ಏನಾತು? ಯಾಕ ತಾಯಿ ಎಲ್ಲದ ನಿಮ್ಮಮ್ಮ? ಬಂದ್ಲ ಇಲ್ಲ? ಕರ್ಕೊಂಬರಕ್ ಬರ್ಬೇಕ ಏನು? ಯವ್ವ, ಅಮ್ಮ ಸಿಗ್ಲಿಲ್ಲ ಬೇ. ಇಡೀ ಊರ ಓಡಾಡಿ ಬಂದು ಎಲ್ಲ ಓಣ್ಯಾಗ ಓಡಾಡಿದೆ, ಯಾರು ನೋಡಿಲ್ಲ ನೋಡಿಲ್ಲ ಅಂತಾರ. ಅಂತ ಪರಿ ಲಕ್ವ ಹೊಡ್ತೈತಿ, ಆಕೇನು ಊರಾಗ ಅಡ್ಡಾಡ್ತಾಳ ಅಂದ್ರು. ಆದ್ರೂ ನಾನು ಕೇಳಲಿಲ್ಲ, ಎಲ್ಲ ಅಡ್ಡಾಡೀನಿ, ಎಲ್ಲೂ ಇಲ್ಲ. ಬಸ್ ಸ್ಟ್ಯಾಂಡ್ ಕಡೆಗೂ ಹೋಗಿ ಕೇಳಿದೆ, ಯಾರು ನಮ್ಮ ಅಮ್ಮ ಏನ್ರ ಬಂದಿದ್ಲ ಇತ್ಲಾಗ ಅಂತಂದು. ಪಾನ್ ಶಾಪ್ ಅದಾನಲ್ಲ ಅದ್ ಪ್ರಕಾಶಿ ಹತ್ರ, ಆತ್ನು ಬಂದಿಲ್ಲ ಅಂದ್ರು.
ನೀವಿಬ್ರು ಎಷ್ಟು ಬೇಜವಾಬ್ದಾರ ಆಗಿರಿ ಲಕ್ಷ್ಮಿ, ಹೇಳ್ತೀನಿ ನಾನು.
ಅಲ್ಲ, ನಿಮ್ಮವ್ವ ಒಂದ್ ಹತ್ರ ಕುಂದ್ರದ್ ಬಿಟ್ಟು ಊರ್ ಸುತ್ಕೊಂತ ಹೋದ್ರದಕ್ ನಾವೇನ್ ಮಾಡಕ್ಕಾಗತ್ತ? ನಮಗೆ ಬೇಕತ್ತಿ ನೀನು?
ನಾನಂತ್ರ ಆ ಪದ್ಮನ್ ಜೊತೆ ಮಾತಾಡೋದಲ್ಲ, ನನಗಂಕ್ರ ಮಾತಾಡ್ದಾಗಲ್ಲ. ಆಕೆ ಅಂಕ್ರ ಪೂರಾ ಮೂರು ಬಿಟ್ಟು ನಿಂತು ಬಿಟ್ಟಾಳ. ಏನು ಅದೇನು ನಮ್ಮವ್ವ ಆಕಿಗೆ ಸಾಕ್ಯಾಳ ಏನೋ ನನಗಂಕ್ರ ಗೊತ್ತಿಲ್ಲ. ಈಗನು ಹಿಂಗಾದ್ಮ್ಯಾಗುನು ನೀವು ಆಕಿ ವಿರುದ್ಧ ನೀವು ಇಂಥ ಪರಿ ದ್ವೇಷ ಮಾಡೋದು ಚಲೋ ಅಲ್ಲ, ಹೇಳ್ತೀನಿ ಕೇಳು. ಲಕ್ಷ್ಮಿ, ಏನಾತು? ಎಲ್ಲಿ ಮಲಗಿಸಿದ್ದಿ? ಏನ್ರ ಅಂದ್ರೇನು? ಏನ್ರ ಅಂದ್ರೇನು ಹೇಳ್ರ ಅದ್ನಾರ ಬಾಯ್ ಬಿಟ್ಟು.
ಅಯ್ಯಯ್ಯಪ್ಪ, ನಾನ್ ಯಾಕೆ ಏನಾರ ಯಪ್ಪ, ಉಣಸಂದ್ಲು ಉಣ್ಸೀನಿ, ತಿನ್ಸಂದ್ಲು ತಿನ್ಸೀನಿ, ಜಳಕ ಮಾಡ್ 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 3 ದಿನದ ಹೊತ್ತಾಗೈತೆ ಅಂದ್ರೂ ಮಾಡ್ಲಿಲ್ಲ. ಅದಕ್ಕೊಂದಿಟ್ಟು ಬೈದು ಮಾಡ್ಸಿ ನೋಡು. ಅದ ಒಂದ ಹಾಕಿ ಸಿಟ್ಟು ಬಂದಿದ್ದು, ಇನ್ನೇನಿಲ್ಲ. ಹೋಗಿ ಬಿಸ್ಲಾಗ ಹಾಕಿ ಬಂದಿದ್ದೆ ಒಂದಿಟ್ಟು ಕುತ್ಕೋ ಬಿಸ್ಲಾಗ ಸರಿ ಹೋಗತಿ, ಏನಾಗೋದಲ್ಲ, ತಂಡಿ ತಂಡ ಅನ್ನಕತ್ತ ಅಂತಂದು. ಅದೊಂದ್ ಬಿಟ್ರೆ ಏನು ಮಾಡಿಲ್ಲ ಮರಯ್ಯ ನಾನು.
ಆತ, ಇದು ಯಾಕ ಬಗೆ ಹರಿವಲ್ದ? ನೀವೇನ ನಾಟಕ ನಾಡಕತ್ತೀರಿ ಏನು? ನಮ್ಮವ್ ನಿಮ್ಗೆ ಏನ್ರ ಅಂದ್ಲ? ನೀ ಏನಾರ ಮಾಡಿ ಏನಾರ ಎಲ್ಲಾರ ಮಲಗ್ಸಿರ ಏನ್ ಕತಿ ಹೇಳ್ರ ಅದ್ನಾರ. ಏನಾತು ಲಕ್ಷ್ಮಿ?
ಅಯ್ಯ, ಇದು ಒಳ್ಳೆ ಬಂಡ ಬಂತಲ್ಲ, ಹೇಳೋದಲ್ಲ ನಾವು ಕನ್ನಡದಾಗ ಮಾತಾಡಕತ್ತೀವಿಲ್ಲ, ಅರ್ಥ ಆಗೋಲ್ ನಿಮಗ?
ನೋಡ, ಹೇಳಕತ್ತೀನಿ ನಾನು, ನೀನ್ ಯಾವ್ದ ಕಾರಣಕ್ಕೂ ಮಾತಾಡಕ್ ಬರಬೇಡ, ಬಾ ಮುಚ್ಕೊಂಡಿದ್ ಬಿಡು. ಏನಂದಿಲ್ಲ ನನಗೆ ಯಾಕ ನಿನ್ನ ಮೇಲೆ ಅನುಮಾನ? ಏನಂದಿ?
ಇದು ಒಳ್ಳೆ ಬಂಡ್ ಬಂತಲ್ಲ ಲಕ್ಷ್ಮಿ. ಏನಂದಿವ ಇವ ನಾವು? ನನಗಂಕ್ರ ಏನು ನೆನಪ ಇಲ್ಲ. ದಿನಾ ಒಂದು ಏನ್ರ ನಮಗೆ ಹಠ ಹಠ ಅಂತಿರ್ತಾಳ, ನಾವು ಆಟ ಏನ್ರ ಮಾತಾಡ್ತಿರ್ತೀವಿ. ಏನಂದ್ವಿ ಲಕ್ಷ್ಮಿ? ಯವ್ವ, ಏನಂದೆ ಯಕ್ಕ? ನಾನು ಏನು ಅಂದಿಲ್ಲವ ಆಕಿಗೆ. ಜಕ ಮಾಡ್ಸೋದಾಗ ವಟ ವಟ. ಹಾ ಯಕ್ಕ, ಹಳೆ ಮನೆ ಹತ್ರ ಏನ್ರ ಹೋಗ್ಯಾಳ ಏನ? ಹಾ ಹೌದು ಹೌದು, ನೀನು ಕಂಡಿಡ್ದು ನೋಡ್ಲೆ. ಖರೆ ಖರೆ ಖರೆ, ಹಳೆ ಮನೆ ಹತ್ರನ ಹೋಗ್ಯಾಳಾಕಿ. ನಾನು ಅಲ್ಲೇ ಹೋಗಿ ಬೀಳ್ತೀನ್ರಲ್ಲೇ ಅಂತಂದು ನನ್ನ ಕತ್ತಿದ್ಲು.
ಅಂದ್ರ ಹಳೆ ಮನೆಗೆ ಹೋಗ್ಯಾಳ ಅಂದ್ರ ನಮ್ಮವ್ವ ಕತ್ಲದಾಗ ಅಲ್ಲಿ ಲೈಟ್ ಇಲ್ಲ, ಕರೆಂಟ್ ಇಲ್ದ ನಮ್ಮವ್ವ ಏನು ಮಾಡ್ಬೇಕು? ಆ ಬೀಳಾಗೈತದ ಮನಿ, ವಾಪಸ್ ಕಟ್ಟಿಸ್ಬೇಕು ಅದನ್ನ. ಅಂತದ್ರಾಗ ಏನು ಅನಬಾರ್ದಂದಿರಿ ನೀವು? ಏನು ಅನಬಾರ್ದಂದಿರಿ ಅಂತ ನಮ್ಮವ್ವ ಅಲ್ಲಿಗೆ ಹೋಗ್ಯಾಳ.
ಅಯ್ಯಯ್ಯಪ್ಪ, ಏನು ಅನಬಾರ್ದು ಅಂದಿಲ್ಲ. ನಾವ್ ಏನಂದ್ವಿ, ಒಂದಿಟ್ಟು ಬಚ್ಚಲ್ದವ್ರಿಗಾರ ಬರ್ರಿ, ಇಲ್ಲಿದ್ದಲ್ಲಿಗೆ ಮಾಡ್ತಿಲ್ಲ. ಯಾರ ಮನಿ ಏನ್ ಅಂದಾರ, ನಾಳೆ ನಾವು ಬಿಟ್ಟು ಕೊಟ್ಟು ಹೋದಾಗ ಇಂಥ ಪರಿ ಇವು ಎಲ್ಲಾನು ಉಚ್ಚಿ ನಾತ ಗೊಮ್ಮನ ಬಂದ್ರಿ ಹ್ಯಾಗ ಅಂದ್ಯಾನಾಟ. ಆಟಕ್ಕನ ನನ್ನ ಮನ್ಯಾಗ ನಾ ಇರ್ತೀನ್ರಲ್ಲೇ, ನಾನು ಯಾರ ಅಂಗಡ್ಯಾಗ ಇರಲ್ಲೇ ಅಂತ ಒದ್ದಾಡಿದ್ದ ಆಕೆ. ಹಂಗಾಗಿ ಹೋಗ್ಯಾಳ. ನಾವೇನು ಅನಬಾರ್ದು ಅಂದಿಲ್ಲ. ನೀನು ಹೇಳ್ದಂಗೆ ಎಲ್ಲ ಚಾಕ್ರಿನೂ ನಾವು ಸರ್ರು ಹನ್ನೊಂದು ಮಾಡಿಬೇಕೀಗ.
ಅಲ್ಲೂ ಇರಬಾರ್ದು ನಮ್ಮವ್ವ ಏನಾರ ಮತ್ತೈತ್ ನಿಮಗ.